ಮನವಿ ಸಲ್ಲಿಸಲು ಬಂದ ರೈತರಿಗೆ ತಡೆಯೊಡ್ಡಿದ ಪೊಲೀಸ್. ಕಲಬುರಗಿ ಕಲ್ಯಾಣ ಕರ್ನಾಟಕ ಉತ್ಸವದ ಹಿನ್ನೆಲೆ ಕಲಬುರಗಿ ನಗರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗಮಿಸಿದ ಹಿನ್ನೆಲೆ ಜಿಲ್ಲೆಯ ಕಬ್ಬು ಬೆಳೆಗಾರರು ಚಿಂಚೋಳಿಯ ಸಿದ್ದಸಿರಿ ಇಥೆನಾಲ್ ಕಾರ್ಖಾನೆ ಮರುಪ್ರಾರಂಭಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಲು ಆಗಮಿಸುವ ವೇಳೆ ಕಲಬುರಗಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಹೆಬ್ಬಾಳ್ ಕ್ರಾಸ್ ಬಳಿ ನೂರಾರು ರೈತರನ್ನು ಪೊಲೀಸರು ತಡೆದಿದ್ದಾರೆ. ಇದರೊಂದಿಗೆ ಜಿಲ್ಲೆಯ ಮಹಾಗಾಂವ್ ಕ್ರಾಸ್, ಮಳಖೇಡ್, ಅಶೋಕ್ ನಗರ್, ಈದ್ ಕ್ರಾಸ್, ಕೋಡ್ಲಿ ಕ್ರಾಸ್, ಕಮಲಾಪುರ್, ಕಾಳಗಿ ಸೇರಿ ಅನೇಕ ಕಡೆಗೆ ರೈತರಿಗೆ ಪೊಲೀಸರು ತಡೆ ಒಡ್ಡಿದ್ದಾರೆ. ಒಟ್ಟಾರೆ ನಗರಕ್ಕೆ ಪ್ರವೇಶಿಸುವ ಎಲ್ಲ ರಸ್ತೆಗಳು ಪೊಲೀಸರು ಬಿಟ್ಟು ಬಿಡದೆ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ನಾಳೆ ನಿಮ್ಗೆ ಸಮಸ್ಯೆ ಆಗುತ್ತೆ. ನೀವು ನಿಮ್ಮ ಹೋರಾಟ ಅದು ಆಮೇಲೆ ಮಾಡ್ತಾರ, ಟೈಮ್ ಬಂದ.
ನಮಗೆ ಒಯ್ದು ಒಳೆ ಹಾಕ್ರಿ ಸರ್. ಆಯ್ತು ಆಯ್ತು, ನಾವು ಒಳೆ ಹೋಲಕ್ ತಯಾರಿದ್ದೇವೆ ಸರ್.
ಅಲ್ಲಲ್ಲ, ನೀವು ಅರ್ಥ ಮಾಡ್ಕೊಡ್ರಿ. ಅದನ್ನೇ ಮಾತಾಡ್ತಿಲ್ಲ ಸುಮ್ಮನೆ. ನಾ ಹೇಳ್ದೆ ಅರ್ಥ ಮಾಡ್ಕೊಡ್ ಸ್ವಲ್ಪ.
ಆಯ್ತು, ಹೇಳಿ ಹೇಳತ್ತೀರಲ್ಲ, ನಾನು ಕೇಳತ್ತೀನಿ ಕೇಳತ್ತೀನಿ.
ನೀವು ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದಲ್ಲ, ಸಾರ್ವಜನಿಕ ತೊಂದರೆ ಕೊಡಬಾರ್ದಲ್ಲ. ನಿಮ್ ನಿಮ್ ಕಷ್ಟ ಅಂತಲೇ ಬಂದಿರಿ ನಿಮಗೆ. ಈ ಕಷ್ಟ ಸಲುವಾಗಿ ಮಾತಾಡಕ ಅವ್ರು ನಿಮ್ಮ ಮುಖಂಡರು ಮಾತಾಡಕತ್ತಾರ.
ಈ ಫ್ಯಾಕ್ಟ್ರಿ ಚಾಲು ಮಾಡಿದ್ರೆ ನಾವ್ ಯಾಕೆ ಬರ್ಲಕ್ ಹೋಗ್ತಿದ್ದೇವೆ ಸರ್ ಇಲ್ಲಿ?
ಏನ್ ನಿಮ್ಮ ಹೆಸರೇನು?
ಸೋಮಶೇಖರ್ ಹಲ್ಚೇರಿ ಚಿಂಚೋಳಿ, ಸೋಮಶೇಖರ್ ಚಿಂಚೋಳಿ ಹಲ್ಚೇರಿ.
ಸೋಮಶೇಖರ್ ಹಲ್ಚೇರಿ. ಕೇಳ್ರಿ,
ಫೋನ್ ನಂಬರ್ನು ತೋರಿ.
ಸೋಮಶೇಖರ್ ಚಿಂಚೋಳಿ ಕೇಳ್ರಿ.
ಇಲ್ಲ ಸರ್,
ಸೋಮಶೇಖರ, ನಾನು ನಿಮ್ಗೆ ಏನು ಹೇಳ್ಬೇಕು,
ನಾ ಹಾಂ ಹೇಳಿ.
ನೀವು ಎಲ್ಲರಿಗಾಗಿ ಮಾಡಕತ್ತೀರ ಹೋರಾಟ. ಈ ಎಲ್ಲರಿಗೂ ತೊಂದರೆ ಆಗ್ಬಾರ್ದಲ್ಲ.
ಹೋರಾಟ ಮಾಡ್ಲತ್ತಿಲ್ರಿ, ಹೋಗಿ ಸುಮ್ಮನೆ ಕೂಡ್ತೀವಿ ಸರ್. ಅಲ್ಲಿ ನಾವು ಮೆರವಣಿಗೆ ಇಲ್ಲ ಏನಿಲ್ರಿ.
ಏನ್ರಿ ಆ ಮನವಿ ಆ ಮನವಿ ಲೆಟರ್ ಹಂಗ ಎಲ್ಲರೂ ಹೋಗಿ ಕೂಡ ಕೊಡೋದಿರಲ್ಲ.
ಅವ್ರು ಅಲ್ಲಿ ಹೇಳ್ಯಾರ
ಅವರು ನಿಮ್ಮ ಮುಖಂಡರ ಲೆಕ್ಕದಾಗ ಯಾರು ನೀನೇ ಇರ್ಬೋದು, ನೀನೇ ಇರ್ಬೋದು, ಯಾರು ಇರ್ಬೋದು, ಅವ್ರಿಗೆ ಕಳಿಸ್ತಾರ ಅವರು.
ಮುಖಂಡ್ರು ಮುಖಂಡ್ರು ಒಳಗೆ ಹೋಗ್ತಾರೆ ಸರ್. ಒಳಗ ಸಿದ್ದರಾಮಯ್ಯ ಸರ್ ಬಲ್ಲಿ ಒಳಗ ಮುಖಂಡ್ರಿಗೆ ಎಂಟ್ ಹತ್ತು ಮಂದಿ ಬಿಡ್ತೀನಿ ಅಂದ್ರು ಡಿ ಸಿ ಸಾಬ್ರು. ಅದು ಕೇಳ್ಕೊಂಡೇ ಬಂದಾರ, ನೀವು ಬರ್ರಿ ಬರ್ರಿ ಸುಮ್ಮನೆ ಕುಂದ್ರಿ ಅಂತ ಹೇಳ್ಯಾರ. ನಮ್ಗೆ ಸ್ಟ್ರೈಕ್ ಇಲ್ಲ ಏನಿಲ್ರಿ ಅಲ್ಲಿ. ನಾವೇನು ಅಲ್ಲೇನು ಬಾ ಬಾಯಿ ಮಾಡೋದಿಲ್ಲ ಏನಿಲ್ಲ, ಸುಮ್ಮನೆ ಹೋಗಿ ಕುಂದ್ರದವ್ರಿ ಅಲ್ಲಿ.
ಯಾರು ಕಿರಿಕಿರ್ ಹೋಗೋದಿಲ್ಲ, ಯಾರು ಏನ್ ಮಾಡೋದಿಲ್ಲ,
ಅಲ್ಲಿ
ನಾವು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಸರ್. ನಾವು ಯಾವ್ದೋ ರೀತಿ ಸ್ಟ್ರೈಕ್ ಮಾಡ್ಲತ್ತಿಲ್ಲ, ನಾವು ಯಾರಿಗೂ ತೊಂದರೆ ಕೊಡಲ್ಲ.
ಸುಮ್ಮನೆ ಕೂಡೋದ್ರಿ ಅಲ್ಲಿ ನಾವು, ಮತ್ತೇನು ಏನು ಮಾಡೋದಿಲ್ರಿ ಅಲ್ಲಿ. ಎಂಟತ್ತು ಮಂದಿಗೆ ಅಲ್ಲಿ ಬಿಡ್ತೀನಿ ಅಂದಾರ್ರಿ ಒಳಗ, ಎಂಟತ್ತು ಮಂದಿ ಬಿಡ್ತೀನಿ ಅಂದಾರ.
ಹತ್ತು ಜನರ ಲಿಸ್ಟ್ ನಲ್ಲಿ ನಾವಿದ್ದೀವಿ, ನಮ್ಗೆ ಬಿಟ್ಬಿಡ್ತೇವೆ. ರೈತರು ಅದಾರ, ರೈತರು ಬರ್ತಾರ ಅವ್ರು.
ನಮ್ಮ ಮಂದಿ ಫೋನ್ ಎಲ್ಲಿ ಅದ ಹಾ
ರೈತರು ಅಂದ್ರೆ ನಾವು ತೊಳ್ಕೊಳ್ಳಿಲ್ಲ, ಮತ್ತೆ ಯಾರಿಗೆ ತೊಳ್ಬೇಕು ತೊಡ್ಕೊಳ್ಬೇಕು?
ಆಯ್ತು ಬಿಡಂಗ. ಹ್ಮ್ ಸರಿ, ಓಕೆ.
ಈಗ
ನೀನು ಇರು ಅಲ್ಲಿರು, ಅವ್ರಿಗೆ ಏನು ಅಬ್ಸರ್ವೇಷನ್ ಮಾಡ್ತಾರೆ.
ಅದು ಕಳ ಕಳ್ಸ ವಿಡಿಯೋ ಕಳ್ಸ.